Audio Jungle.
Vijaya Nudi Kannada News Channel ನ ನಮ್ಮೆಲ್ಲ ವೀಕ್ಷಕರಿಗೆ ಹಾಗೂ ನಮ್ಮೆಲ್ಲ ಆತ್ಮೀಯ ಸ್ನೇಹಿತರಿಗೆ ನಮಸ್ಕಾರ. ನಾನು ಸಲೀಂ ಜಾವೀದ್. ನಾವೀಗ ದಾವಣಗೆರೆ ಮಕಾನ್ ಗರಡಿ ಮನೆಯಲ್ಲಿ ಇದ್ದೀವಿ. ಇಲ್ಲಿ ಒಂದು ಕುಸ್ತಿದು ತರಬೇತಿ ನಡೀತಾ ಇದೆ. ಇಲ್ಲಿ ಈ ನಮ್ಮ ದಾವಣಗೆರೆಯಲ್ಲಿ ಕುಸ್ತಿದು ಈ ಕ್ರೀಡೆಯ ಎಲ್ಲ ಅಳಸೋಗ್ಬಿಟ್ಟಿತ್ತು. ಇದು ಒಂದು ಹೊಸ ಚೈತನ್ಯವನ್ನು ಇಲ್ಲಿ ಒಂದು ಉದ್ಭವ ಮಾಡ್ತಾ ಇದ್ದಾರೆ. ಇಲ್ಲಿ ಹರಿಹರದಿಂದ ಆಸಿಫ್ ಅಲಿ ಖಾನ್ ಪೈಲ್ವಾನ್ ಅಂತ ಇವರು ಒಂದು 11ನೇ ತಾರೀಕಿಗೆ ಏನು ನಡೀತಾ ಇದೆ ಕುಸ್ತಿ ಒಂದು ಕ್ರೀಡೆ ನಡೀತಾ ಇದೆ ಹರಿಹರದಲ್ಲಿ. ಅದನ್ನು ಒಂದು ಆಹ್ವಾನ ಪತ್ರಿಕೆಯನ್ನು ಇಲ್ಲಿ ಕೊಡೋಕ್ಕೆ ಈ ಮಕಾನ್ ಗಡಿ ಮನೆಗೆ ಅವರು ಆಗಮಿಸಿದ್ದಾರೆ. ಇವರ ಜೊತೆಗೆ ಇಲ್ಲಿ ಹೇಳಬೇಕಂದ್ರೆ ಹಳೆ ಪೈಲ್ವಾನ್ಗಳು ಅಯ್ಯೂಬ್ ಪೈಲ್ವಾನ್ ಈ ಥರ ಇವರ ಒಂದು ನೇತೃತ್ವದಲ್ಲಿ ಈ ಗಡಿ ಮನೆಯಲ್ಲಿ ಒಂದೇನು ತರಬೇತಿ ನಡೀತಾ ಇದೆ. ಈ ತರಬೇತಿ ನಡೆಯುವ ಜಾಗದಲ್ಲಿ ಹುಸೇನ್ ಪೈಲ್ವಾನ್ ಅಂತ ನಮ್ಮ ಜೊತೆಯಲ್ಲಿದ್ದಾರೆ. ಅವ್ರಿಗೆ ಮಾತಾಡೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್ ನಿಮ್ಮ ಹೆಸರು?
ನನ್ನ ಹೆಸರು ಹುಸೇನ್ ಪಲಾನ್ ಅಂತ. ನಾನು ಇಸ್ಮಾಯಿಲ್ ಪಲಾನ್ ಅವರ ಮೊಮ್ಮಗ, ಸಾದಿಕ್ ಪೈಲ್ವಾನ್ ಅಂತಾರೆ ಅವ್ರ ತಮ್ಮನ ಮಗ ಮತ್ತು ಅಯ್ಯೂಬ್ ಪೈಲ್ವಾನ್ ಅವರ ಮಗ, ನಾನು ಎರಡನೇ ಮಗ.
ಹೌದಾ ಸರ್. ನಮ್ಮ ದಾವಣಗೆರೆಯಲ್ಲಿ ಈ ಕುಸ್ತಿ ಅನ್ನೋದು ಪದಕ್ಕೆ ಮೊದಲೇ ಒಂದು ಭಾಳ ಆದ್ಯತೆ ಇತ್ತು. ಯಾಕಂದರೆ ಎಲ್ಲರೂ ಈ ಕುಸ್ತಿಗೆ ಭಾಳ ಮಹತ್ವ ಕೊಡ್ತಿದ್ದರು. ಬರ್ತಾ ಬರ್ತಾ ಈ ಕ್ರೀಡೆಗೆ ಎಲ್ಲ ಅಳಿಸೋಗ್ತೈತೆ ಅಂತ ಜನ ಮಾತಾಡ್ಕೊತ ಇದ್ದರು.
ಹೌದು ಸರ್.
ಈ ಗಡಿ ಮನೆಯಲ್ಲಿ ನಾವು ನಿಮಗೆ ನೋಡಿ ತುಂಬ ಖುಷಿ ಆಯಿತು.
ಧನ್ಯವಾದ ಸರ್, thank you
ಇಲ್ಲಿ ನೀವು ಈ ಏನು ತರಬೇತಿ ನೀವು ಮಾಡ್ತಾಯಿದ್ದೀರಿ, ನೀವು ನಿಮ್ಮ ಗುರುಗಳು ಯಾರು?
ಸರ್. ನಮ್ಮ ಮೊದಲನೇದಾಗಿ ಹೇಳಬೇಕಂದ್ರೆ ನಮ್ಮ ಗುರುಗಳಾದ ಸಾದಿಕ್ ಪೈಲ್ವಾನರು ನಮ್ಮ ಗುರುಗಳು, ಮತ್ತು ನಮ್ಮ ಗುರುಗಳಾದ ಅಯ್ಯೂಬ್ ಪೈಲ್ವಾನರು ನಮ್ಮ ತಂದೆಯೇ ನಮ್ಮ ಗುರುಗಳು. ನಾವು ಯಾರ ಥರನೂ ಹೋಗಿಲ್ಲ. ಸದ್ಯ ಇಲ್ಲೇ ನಮ್ಮ ಮಕಾನ್ ತಾಲೀಮು ನಮ್ಮ ತಾತ ಗುಲಾಮ್ ಹುಸೇನ್ ಸಾಬ್ ಅವರ ಗರಡಿ ಮನೆಯಲ್ಲೇ ಇಲ್ಲೇ ಮಾಡ್ತಿದ್ದೀವಿ. ಮತ್ತು ನಮ್ಮ ಮ್ಯಾಟ್ನಲ್ಲಿ ವಿನೋದ್ ಕುಮಾರ್ ಸರ್ ಅದಾರೆ. ನಾನು 2 ಸತಿ ನ್ಯಾಷನಲಿಗೆ ಪಾರ್ಟಿಸಿಪೇಟ್ ಮಾಡಿದ್ದೀನಿ. ಒಂದು ಸತಿ ಹಿಮಾಚಲ್ ಪ್ರದೇಶನಲ್ಲಿ U19ನಾಗೆ ಬ್ರೋನ್ಸ್ ಮೆಡಲ್ ಮಾಡಿದ್ದೀನಿ. ಮತ್ತು ಐತಲ್ಲ ನಿಮ್ಮದು ಅಮೇಥಿ ಉತ್ತರ ಪ್ರದೇಶ್ 2023ರಲ್ಲಿ U23ಯಲ್ಲಿ ಹೋಗಿದ್ದೆ, ಪ್ರಯತ್ನ ಮಾಡಿದೆ, ಆದರೆ ಸಾಧನೆ ಆಗಿರಲಿಲ್ಲ. ಮತ್ತು ಇದು ಮುಂದಿನ ವರ್ಷ ಪ್ರಯತ್ನ ಮಾಡ್ತಿದ್ದೀನಿ. ಈಗ 11ನೇ ತಾರೀಕಿಗೆ ನಂದು ಕುಸ್ತಿ ಇದೆ, ಅದಕ್ಕೋಸ್ಕರ ಫುಲ್ ಪ್ರಾಕ್ಟೀಸ್ ಜೋರಾಗಿ ನಡೀತಿದೆ ನಮ್ಮ ಗರಡಿ ಮನೆ.
ನೀವು ಸಾಧನೆ ಮಾಡಿಲ್ಲ ಅಂತ ನೀವು ಏನಾದರೂ ಬೇಸರ ಆಯಿತಾ? ಈ ಕುಸ್ತಿದಲ್ಲಿ ನಾನೇನೋ ಸಾಧನೆ ಮಾಡಿಲ್ಲ, ಮುಂದೆ ನಾನು ಇದರಲ್ಲಿ ಮುಂದುವರಿಬೇಕು, ಏನು ಇದರಲ್ಲಿ ಮುಂದುವರಿಬಾರ್ದು, ಆ ಥರ ಏನಂತ ಒಂದು ಫೀಲಿಂಗ್ ನಿಮ್ಗೆ ಏನಾದ್ರು ಹುಡ್ತಾ ಇತ್ತಾ?
ಹೌದು ಸರ್, ಹೌದು ಸರ್, ಬೇಸರ ಇದೆ, ಭಾಳ ಬೇಸರ ಇದೆ. ಯಾಕಂದರೆ ನಮ್ಮದು ವಂಶನೇ ಪೈಲ್ವಾನ್ ವಂಶ. ನಮ್ಮ ತಂದೆಯವರು, ನಮ್ಮದು ದೊಡ್ಡಪ್ಪವರು ಭಾಳ ನನ್ನ ಮೇಲೆ ಆಸೆ ಇಟ್ಕೊಂತಿದ್ದಾರೆ, ನಾನು ಒಬ್ಬ ಒಳ್ಳೆಯ ಪೈಲ್ವಾನಾಗಿ ಹೊರಗೆ ಬರಬೇಕಂತ ನಮ್ಮದು ಕುಟುಂಬದಿಂದ.
ಅದಕ್ಕೋಸ್ಕರ ಎಲ್ಲರೂ ಶ್ರಮ ಪಡ್ತಿದ್ದಾರೆ. ಅದರ ಮುಖ್ಯವಾಗಿ ನಾನು ಶ್ರಮ ಪಟ್ಟು ಕಷ್ಟಪಟ್ಟು ಮಾಡಬೇಕಂತ ನನ್ನ ಆಸೆ ಸರ್. ನಮ್ಮ ತಂದೆಯವರಿಗೆ ಒಳ್ಳೆ ಹೆಸರು ತರಬೇಕಂತ ನನ್ನ ಆಸೆ ಸರ್ ಈ ಕುಸ್ತಿ ಪಡೆದಿಂದ.
ಇದರ ಏನು ನೀವು ಕುಸ್ತಿ ತರಬೇತಿಯನ್ನು ಮಾಡ್ತಾಯಿದ್ದೀರಿ, ಕುಸ್ತಿನೂ ಸಹ ಆಡಿದಿರಿ ಅಂದರೆ ನಿಮ್ಮ ವಿದ್ಯಾಭ್ಯಾಸ ಏನು ಮಾಡ್ತಾಯಿದ್ದೀರಿ?
ಸರ್, ನಾನು SLC complete ಮಾಡಿದ್ದೀನಿ. ಆಮೇಲೆ ಫಸ್ಟ್ ಇಯರ್ ಧವನ್ ಕಾಲೇಜಿನಲ್ಲಿ ಮಾಡಿದ್ದೀನಿ. ಆಮೇಲೆ ಸೆಕೆಂಡ್ ಇಯರ್ ಎಕ್ಸ್ ಮುನ್ಸಿಪಲ್ ಕಾಲೇಜಿನಲ್ಲಿ ಪೂರ್ತಿ ಮಾಡಿದ್ದೀನಿ. ಈಗ ನಾನು BA ಮಾಡ್ತಿದ್ದೀನಿ ಸರ್ ಇಲ್ಲಿ ARG ಕಾಲೇಜಿನಾಗೆ.
ಸರ್, ನೀವು ಈ ಪೈಲ್ವಾನ್ ಏನು ಈ ಕ್ರೀಡೆಯಲ್ಲಿ ತಾವು ಇದ್ದೀರಲ್ಲ, ಇದರಲ್ಲಿ ನಿಮ್ಮ ಉಪಹಾರ, ನೀವು ಏನೇನು ಉಪಹಾರ ನೀವು ಉಪಯೋಗಿಸ್ತೀರಿ? ಅಂದರೆ ಫುಡ್ಡಲ್ಲಿ ನೀವು ಯಾವ ಥರ ಮೇಂಟೈನ್ ಮಾಡ್ತೀರಿ?
ಸರ್, ಮೊದಲನೇದಾಗಿ ಹೇಳ್ಬೇಕಂದ್ರೆ ಇಲ್ಲಿ ಕುಸ್ತಿ ಮಾಡಬೇಕಂದ್ರೆ ನಾವು ಎಲ್ಲದು ಅದು ಜಂಕ್ ಫುಡ್ ಇಂಥದ್ದು ಇರ್ತದಲ್ಲ ಎಲ್ಲ ಮರ್ತು ಬಿಡ್ಬೇಕು ಸರ್. ಫಸ್ಟ್ ಆಫ್ ಆಲ್ ಒಳ್ಳೆ ಹೆಲ್ತಿ ಆಹಾರ ನಾವು ಪ್ರಯೋಗಿಸ್ಬೇಕು ನಮ್ಮದು ಬಾಡಿಗೋಸ್ಕರ. ಬೆಳಗ್ಗೆ ಬರೀ ಚಪಾತಿ ತಿನ್ನಬೇಕು, ರೈಸ್ ತಿನ್ನೋಂಗಿಲ್ಲ. ಆಮೇಲೆ ಸಕ್ಕರೆ ಕಮ್ಮಿ ಕಮ್ಮಿ ಮಾಡಬೇಕು, ಹೊಟ್ಟೆ ಬರಬಾರ್ದಂದರೆ. ಒಳ್ಳೆ ಬಾದಾಮ್ ರಗಡ ಅಂತ ಹೇಳ್ತೀವಿ ನಾವು, ಥಂಡಾಯಿ ಅಂತ ಹೇಳ್ತೀವಿ ಅದಕ್ಕೆ. ಅದು ಪೈಲ್ವಾನ್ರಿಗೆ ಒಂಥರ ಔಷಧಿ ಇದ್ದಂಗೆ ಸರ್, ಬೆಳೆಯೋಕ್ಕೆ ಭಾಳ ಒಳ್ಳೆಯ ಶಕ್ತಿ ಅದರಿಂದ ಬರ್ತದೆ ಸರ್. ಅದು ನಮ್ಮದು ಮನೆತನದಾಗೆ ಭಾಳ ಅದು ಒಳ್ಳೆಯದಾಗಿ ಮಾಡ್ತಾರೆ ಸರ್.
ಈಗ ನೀವು ಅತಿ ಮುಖ್ಯವಾಗಿ ಏನು ವಿದ್ಯಾಭ್ಯಾಸ ಕಡೆ ಗಮನ ಕೊಡ್ತೀರೋ ಅದ್ರ ಜೊತೆಗೆ ಈ ಕ್ರೀಡೆಯಲ್ಲಿ ಅತಿ ಜಾಸ್ತಿಯಾಗಿ ನೀವು ಪಾಲ್ಗೊಳ್ತೀರಿ.
ಹೌದು ಸರ್, ವಿದ್ಯಾಭ್ಯಾಸನೂ ಭಾಳ ಮುಖ್ಯ. ಕೇವಲ ಕುಸ್ತಿಯಿಂದನೇ ಇದು ಮಾಡಬೇಕಂತಿಲ್ಲ, ವಿದ್ಯಾಭ್ಯಾಸನೂ ಮಾಡಿ ಒಳ್ಳೆಯ ಒಂದು ಏನಾರ ಸ್ಥಾನ ಪಡಿಬೇಕಂತ ಇದ್ದೀನಿ. ವಿದ್ಯಾಭ್ಯಾಸನೂ ಜೊತೆಗೆ ಮಾಡ್ತಿದ್ದೀನಿ. ಮುಂದಿನ ದಿನಗಳಲ್ಲಿ ಒಳ್ಳೆ ಹೆಸರು ಮಾಡಬೇಕಂತ ಆಸೆ ಇದೆ ಸರ್. ದಾವಣಗೆರೆ ಜಿಲ್ಲೆಗೂ ಮತ್ತು ನಮ್ಮ ಇಲ್ಲಿ ಇರೋ ಎಲ್ಲ ಜನಗೋಸ್ಕರ ಏನಾರ ಒಂದು ಸಾಧನೆ ಮಾಡಿ ನಮ್ಮ ಊರಿಗೆ ಒಂದು ಒಳ್ಳೆ ಹೆಸರು ತರಬೇಕಂತ ನನ್ನ ಆಸೆ ಸರ್. ಇದು ಒಂದಂತಿ ಮುಂದೆ ಬರ್ತಾ ಬರ್ತಾ ತಾವು ನೋಡಿದಂಗೆ ಇಲ್ಲಿ ನಮ್ಮ ದಾವಣಗೆರೆ ಜಿಲ್ಲೆದಾಗೆ ಯುವಕರು ಎಲ್ಲ ಹಾಳಾಗ್ತಿದ್ದಾರೆ. ನಮಗೆ ನೋಡಿ ಒಂಥರ ಹೊಟ್ಟೆ ಉರಿತೈತಿ, ಏನಪ್ಪ ಇದು ಒಳ್ಳೆ ಇದ್ರಾಗ ಟೈಮಾಗಿ ಬೆಳೆಯಬೇಕಾದ್ರೆ ಇದು ಸೇವನೆ ಮಾಡಿ ಅವರ ಹೆಲ್ತನ್ನು ಹಾಳು ಮಾಡ್ಕೊಂಡು ತಂದೆ ತಾಯಿ ಕಷ್ಟ ಕೊಡ್ಕೊಂಡು ಈ ಥರ ಜೀವನ ನಡೆಸ್ತಿದಾರಲ್ಲ ಅಂತ ಒಂದು ನಮಗೆ ಅಯ್ಯೋ ಅನಿಸ್ತದೆ ಸರ್ ಅವ್ರು ನೋಡಿದರೆ.
ಅಂದರೆ ತಾವು ಹೇಳ್ತಾ ಇರೋದು ಕೆಟ್ಟ ದುಶ್ಚಟದಲ್ಲಿ ಯಾರು ಯುವಕರು ಬೀಳಬೇಡಿ, ಈ ಕುಸ್ತಿ ಆಗಲಿ ಬೇರೆ ಬೇರೆ ಕ್ರೀಡೆ ಆಗಲಿ ಇದರಲ್ಲಿ ನೀವು ಕಲೀರಿ, ತರಬೇತಿ ಪಡೀರಿ, ಆಡ್ರಿ.
ಅದೇ ಸರ್, ಏನಾರ ಇರಲಿ ಸರ್,
ಆದರೆ ಎಲ್ಲರೂ ಈ ಕ್ರೀಡೆಯಲ್ಲಿ ಭಾಗವಹಿಸಿ ಅಂದರೆ ಕ್ರೀಡೆ ನೀವು ನಿಮ್ಮದು ಈ ಜೀವನದಲ್ಲಿ ಒಂದು ಅಪ್ಕೊಳ್ಳಿ, ಯಾವುದು ಕೆಟ್ಟ ಚಟದಲ್ಲಿ ತಾವು ಹೋಗಬೇಡಿ ಅಂತ ತಾವು ಜನಗಳಿಗೆ ಒಂದು ಮೆಸೇಜನ್ನು ಕೊಡ್ತಾಯಿದ್ದೀರಿ.
ಒಂದು ಏನಾರ ಒಂದು ಸಾಧನೆ ಮಾಡಬೇಕು. ಹೌದು ಸರ್.
ಕೊನೆಯದಾಗಿ ತಮ್ಮ ತಂದೆ ತಾಯಿಗೋಸ್ಕರ, ನಿಮ್ಮ ಗುರುಗಳಿಗೋಸ್ಕರ ತಾವು ಏನು ಹೇಳಕ್ಕೆ ಬಯಸ್ತೀರಿ?
ಅವರಿಗೆ ಏನಿಲ್ಲ ಸರ್, ನಮ್ಮ ತಂದೆ ತಾಯಿಯವರು ನಮಗೆ ಭಾಳ ಕಷ್ಟಪಟ್ಟಿದ್ದಾರೆ ನಮಗೋಸ್ಕರ. ನಮ್ಮದು ಗುರುಗಳು ನಮಗೆ ಭಾಳ ಕಷ್ಟಪಟ್ಟಿದ್ದಾರೆ. ಅವರು ಕಷ್ಟಪಟ್ಟಿದ್ದು ಫಲ ಬರಲಿ ಅಂತ ನಾವು ಪ್ರಯತ್ನ ಮಾಡ್ತಿದ್ದೀವಿ. ಮುಂದಿನ ದಿವಸಗಳಲ್ಲಿ ಒಳ್ಳೆಯ ಇದು ಮಾಡ್ತೀವಿ. ಒಂದೊಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಹುಡುಗರಿಗೆ ಏನಂದರೆ ಈಗ 40 ವರ್ಷಕ್ಕೆ 30 ವರ್ಷಕ್ಕೆ ಹಾರ್ಟ್ ಅಟ್ಯಾಕು ಅವೆಲ್ಲ ಬರೋದು ಶುರುವಾಗಿದೆ ಸರ್. ನೀವು ನೋಡ್ದಂಗೆ ಸಣ್ಣ ಸಣ್ಣ ಹುಡುಗರಿಗೆ ಎಲ್ಲ ಶುಗರ್ ಬರ್ತಿದೆ. ಕಾರಣ ಏನಂದರೆ ಒಂದು ಎರಡು ಹೊತ್ತು ಒಂದು 2 ತಾಸು 1 ತಾಸು ಪ್ರಾಕ್ಟೀಸ್ ಮಾಡೋಂಗಿಲ್ಲ, ಬೆವರು ಇಳಿಸೋಂಗಿಲ್ಲ ಮೈ ಒಳಗಿಂದ. ಅದಕ್ಕೋಸ್ಕರ ಈ ಎಲ್ಲ ಕಾಯಿಲೆಗಳು ಬಂದು ಮೈಗೆ ಸೇರ್ಕೊಂತವು. ಅದಕ್ಕೋಸ್ಕರ ಹೇಳೋದಂದರೆ ನೀವು ಗರಡಿ ಮನೆ ಅಂತಲೇ ಅಲ್ಲ, ಹೊರಗಡೆ ಆಗಲಿ ಎಲ್ಲರಾಗಲಿ ಒಂದು 10 ನಿಮಿಷ 15 ನಿಮಿಷ ನಿಮ್ಮ ಸೇಹತಿಗೆ ಒಳ್ಳೆ ವಾಕ್ ಮಾಡಿ, ರನ್ನಿಂಗ್ ಮಾಡಿ, PT exercise ಮಾಡಿ, ಏನಾರು ಒಂದು ಮಾಡಿ ಬೆವರು ತೆಗೀರಿ, ಎಲ್ಲ ಹೆಲ್ತ್ ಇಟ್ಕೊಳ್ರಿ. ಈ ಗಾಂಜಾ ಪಾಂಜಾ ಎಲ್ಲ ಸೇರೋದೆಲ್ಲ ಬಿಟ್ಟು ಗರಡಿ ಮನೆಗೆ ಬನ್ನಿರಿ, ಜಿಮ್ಮಿಗೆ ಹೋಗಿರಿ, ತಂದೆ ತಾಯಿಗೆ ಒಳ್ಳೆ ಹೆಸರು ತರ್ರಿ ಸರ್. ಕೆಟ್ಟದಾಗಿ ಯಾರಿಗೂ ಮಾಡಬಾರ್ದು. ನಾವು ಎಲ್ಲ ಯುವಕರಿಗೆ ಆಹ್ವಾನ ನೀಡ್ತೀವಿ, ನಮ್ಮ ಗರಡಿ ಮನೆಗೆ ಬರ್ರಿ. ಬೇರೆ ಕಡೆ ಹೋದರೆ, ಜಿಮ್ಮಿಗೆ ಹೋದರೆ 2,000 ರೂಪಾಯಿ 3,000 ರೂಪಾಯಿ ಕೇಳ್ತಾರೆ, ಇಲ್ಲ 1 ರೂಪಾಯಿ ಕೇಳೋಂಗಿಲ್ಲ. ಫ್ರೀಯಾಗಿ ಟ್ರೈನಿಂಗ್ ಕೊಡ್ತೀವಿ, ಎಲ್ಲ ಹೇಳ್ಕೊಡ್ತೀವಿ. ಫ್ರೀಯಾಗಿ ಬಂದು ಟ್ರೈನಿಂಗ್ ಮುಗಿಸ್ಕೊಂಡು ಹೋಗಲಿ ಸರ್, ನಮ್ಮ ಆಸೆ ಸರ್ ಅಷ್ಟೇ.
ನಮ್ಮ ಜೊತೆಗೆ ಆಸಿಫ್ ಅಲಿ ಖಾನ್ ಪೈಲ್ವಾನ್ ಹರಿಹರದಿಂದ ಇವರು ದಾವಣಗೆರೆ ಇಲ್ಲಿ ಮಕಾಂದಾರ್ ಗರಡಿ ಮನೆಗೆ ಇವರು ಬಂದಿದ್ದಾರೆ. ಇವರು ಹಳೆ ಪೈಲ್ವಾನರು ಅಂತ ಹೇಳ್ತಾರೆ ಇವರಿಗೆ. ಇವರು ತುಂಬ ದಿನದಿಂದ ಈ ಪೈಲ್ವಾನ್ಗಿರಿ ಮಾಡಿ ಈಗ ಭಾಳಷ್ಟು ಜನಿಗೆ ತರಬೇತಿ ಕೊಡ್ತಾಯಿದ್ದಾರೆ. ಆಮೇಲೆ ಈ ಕುಸ್ತಿ ಆಡುವಂಥ ಏನು ಅವರು ಒಂದು ಕ್ರೀಡೆಯನ್ನು ವ್ಯವಸ್ಥೆಯನ್ನು ಸಹ ಮಾಡಿದ್ದಾರೆ. ಈಗ ನಮ್ಮ ಜೊತೆಲಿದ್ದಾರೆ. ಸರ್ ನಮಸ್ಕಾರ.
ಹೇಳಿ ಸರ್. ಅಸ್ಸಲಾಮ್ ಅಲೈಕುಮ್ ರಹಮತುಲ್ಲಾಹಿ ವಬರಕಾતુಹು. ಎಲ್ಲರಿಗೂ ನಮಸ್ಕಾರ. ನಾವು 11/5/2025 ಇದೇ 11ನೇ ತಾರೀಕಿಗೆ ನಾವು ರಾಷ್ಟ್ರ ಅಂತಾರಾಷ್ಟ್ರ ಮಟ್ಟದ ಲೆವೆಲ್ನಾಗ ಕುಸ್ತಿ ಆಡ್ಸಕತ್ತೀವಿ. ಅದು ನಂಬರ್ 1 ಕುಸ್ತಿ ಭಾರತ್ ಮಹಾನ್ ಕೇಸರಿ ಸಿಕಂದರ್ ಶೇಖ್ ಪಹಲ್ವಾನ್, ಕಾಲಿರಾಮ್ ಹರಿಯಾಣ, ನಮ್ಮ ಹುಸೇನ್ ಪಹಲ್ವಾನ್ರವರು, ಅಲಿ ಪಹಲ್ವಾನ್ರವರು ಮೈಸೂರು ಮತ್ತು ಹಲವಾರು ಪಹಲ್ವಾನರು ಇಲ್ಲಿ ನಮ್ಮ ಹರಿಹರಕ್ಕೆ ಬರಕತ್ತಾರೆ. ಭಾರತ ದೇಶದ ಮೂಲೆ ಮೂಲೆಯಿಂದ ಪಹಲ್ವಾನರು ಬರಕತ್ತಾರೆ. ತಾವೆಲ್ಲ ಬಂದು ಕುಸ್ತಿಗೆ ಸಕ್ಸಸ್ ಮಾಡಬೇಕು. ಈ ಭಾಳ ದೊಡ್ಡ ವಿಜೃಂಭಣೆಯಿಂದ ಕುಸ್ತಿ ನಾವು ನಡ್ಸಕತ್ತೀವಿ ಹರಿಹರದಲ್ಲಿ. ನಮ್ಮ ಹುಸೇನ್ ಪಹಲ್ವಾನ್ ನೋಡಿಬಿಟ್ರೆ ಒಂದು ಇಡೀ ಭಾರತ ದೇಶದಲ್ಲಿ ಒಂದು ದೊಡ್ಡ ಹೆಸರು ಗಳಿಸ್ಬೋದು. ಅವ್ರ ತಂದೆಯರಾಗಲಿ, ಅವ್ರ ದೊಡ್ಡಪ್ಪರಾಗಲಿ, ಅವ್ರ ಮಾವರಾಗಲಿ, ಎಲ್ಲ ಆತ್ಮೀಯರು ಸ್ನೇಹಿತರು ಭಾಳ ಅವ್ರಿಗೆ ಶಕ್ತಿ ತುಂಬಕತ್ತಾರೆ. ನಮ್ಮ ಹುಸೇನ್ ಪಹಲ್ವಾನರು ಈ ರಾಜ್ಯಕ್ಕೆ, ಈ ದೇಶಕ್ಕೆ ಹೆಸರು ತರಲಿ ಅಂತ ನಾನು ಅವ್ರಿಗೆ ಆ ದೇವರಿಂದ ಹಾರೈಸ್ತೇನೆ ಸರ್.
ಸರ್, ನೀವು ಏನು ಕುಸ್ತಿ ಆಯೋಜನೆ ಮಾಡಿದ್ದೀರಲ್ಲ ಹರಿಹರದಲ್ಲಿ 11ನೇ ತಾರೀಕಿಗೆ, ಇದ್ರದ್ದು ಖರ್ಚು ವೆಚ್ಚ ಯಾರು ಕೊಡ್ತಾ ಇದ್ದಾರೆ?
ಹೌದು ಸರ್.
ಏನು ನೀವು ಸ್ವಂತಾಗಿ ಮಾಡ್ತಾ ಇರೋದು? ಇದಕ್ಕೆ ಯಾರಾದರೂ ಸಹಾಯಧನ ಮಾಡಿದಾರಾ?
ಇಲ್ಲ ಸರ್, ನಮ್ಮ ಹರಿಹರದಲ್ಲಿ ಭಾಳ ಒಳ್ಳೆಯ ಕ್ರೀಡಾಪಟುಗಳು, ನಮ್ಮ ಉಸ್ತಾದ್ರುಗಳು, ನಮ್ಮ ಸ್ನೇಹಿತರು, ಆತ್ಮೀಯರು ಎಲ್ಲ ಇದ್ದಾರೆ. ಎಲ್ಲ ಹಿಂದೂ ಮುಸ್ಲಿಂ ಸಿಖ್ ಇಸಾಯಿ ಎಲ್ಲರೂ ನಮಗೆ ಹಿಂದೂ ಆಗಲಿ ಮುಸ್ಲಿಮ್ಸ್ ಆಗಲಿ ಭಾಳ ದೊಡ್ಡ ಸಹಾಯ ಮಾಡಕತ್ತಾರೆ. ಅದೇ ನಾವು ಹಣ ಜೋಡಣೆ ಮಾಡಿ ಈ ಇಂಥ ಪ್ರೋಗ್ರಾಮ್ಗಳು ಯಾವ ಹುಡುಗರು ಕೆಟ್ಟ ಚಳಕ್ಕೆ ಬೀಳಬಾರ್ದು, ಕುಡಿಯೋದಾಗಲಿ, ಗಾಂಜಾ ಆಗಲಿ, ಚರಸಾಗಲಿ, ಅಕೀಮ್ ಆಗಲಿ, ಆ ಪಬ್ಜಿ ಕಿಬ್ಜಿ ಆಡಿ ಕಣ್ಗಿಣ್ ಕಳ್ಕಂಡು ಎಷ್ಟೋ ಜನ ಐತಲ್ಲ ಅದರಲ್ಲಿ ಸತ್ತೋಗ್ಬಿಟ್ಟಿದ್ದಾರೆ. ಅದಕ್ಕೆ ಆರೋಗ್ಯ ಚೆನ್ನಾಗಿರ್ತೈತಿ. ತಮ್ಮ ತಂದೆ ತಾಯಿ ಹೆಸರು, ತಮ್ಮ ಉಸ್ತಾದ್ರ ಹೆಸರು, ತಮ್ಮ ಊರ ಹೆಸರು, ಈ ರಾಜ್ಯದ ಹೆಸರು, ಮಕ್ಕಳು ಗಟ್ಟಿಯಾಗಿರಲಿ. ತಂದೆ ತಾಯಿ ಸಾಯಕ್ಕಿಂತ ಮುಂಚೆ ಮಕ್ಕಳ ಸಾಯ್ತಾರಲ್ಲ, ಅದು ಭಾಳ ದುಃಖದ ಮಾತು. ಹಂಗಾಗಬಾರ್ದು. ನೀವು ಎಲ್ಲರೂ ಐತಲ್ಲ ಎಕ್ಸಸೈಸ್ ಮಾಡಿರಿ, ವಾಕ್ ಮಾಡಿರಿ, ಕುಸ್ತಿ ಕಲೀರಿ, ಈ ದೇಶಕ್ಕೆ, ಭಾರತ ದೇಶಕ್ಕೆ, ಕರ್ನಾಟಕ ರಾಜ್ಯಕ್ಕೆ ಹೆಸರು ತಂಬರಿ, ತನ್ನ ತಂದೆ ತಾಯಿ ಹೆಸರಿಗೆ ಆಸರೆಯಾಗಿ ಕೊನೆ ಮಟ್ಟ ಇರ್ರಿ.
ಸರ್ ನಮಸ್ಕಾರ.
ನಮಸ್ಕಾರ, ಸಲಾಮ್ ಅಲೈಕುಮ್.
ಈ ನಿಮ್ಮ ಗರಡಿ ಮನೆಯಲ್ಲಿ ತುಂಬ ಯುವಕರಿಗೆ ಈ ಕುಸ್ತಿ ತರಬೇತಿಯನ್ನು ತಾವು ಇಲ್ಲಿ ಕೊಡ್ತಾ ಇದ್ದಾರಂತ ನಾವು ಕೇಳಿದ್ವಿ, ಇದು ನಿಜಾನಾ?
ಸರ್, ಇದು ನಮ್ಮರಿಂದಲ್ಲ, ನಮ್ಮ ತಾತ ಮುತ್ತಾತ ಇಂದನೂ ಇದು ಹುಡುಗರಿಗೆ ಏನು ಸೌಲಭ್ಯ ಬೇಕು ಅದು ಕೊಡ್ತಾ ಬಂದೀವಿ, ಕೊಡ್ತಾ ಇರ್ತೀವಿ.
ಮತ್ತು ಇಲ್ಲಿ ಹುಡುಗರು 100-150 ಹುಡುಗರು ಬಂದು ಡೈಲಿ ಪ್ರಾಕ್ಟೀಸ್ ಮಾಡ್ತಾರೆ. ಅವರಿಗೆ ನಾವು ಸಾಯಂಕಾಲ ಬಂದು ಟೈಮ್ ತಗೊಂಡು ಹುಡುಗರಿಗೆ ತರಬೇತಿ ಕೊಡ್ತೀವಿ.
ಸರ್, ಇದು ನೀವು ಯಾವ್ಯಾವ ಕುಸ್ತಿ ನೀವು ಗೆದ್ದಿದ್ದೀರಿ? ಅಂದರೆ ರಾಜ್ಯ ಮಟ್ಟದ್ದು, ಜಿಲ್ಲಾ ಮಟ್ಟದ್ದು, ರಾಷ್ಟ್ರೀಯ ಮಟ್ಟದ್ದು, ಯಾವ ಕುಸ್ತಿ ಆಡಿದ್ದೀರಿ ನೀವು?
ಸರ್, ನಾವು ಸ್ಟೇಟ್ ಲೆವೆಲ್ ರೆಸ್ಲಿಂಗ್ ಒಳಗೆ ಗೋಲ್ಡ್ ಹೊಡೆದೀವಿ 3 ಸಲ. ಮತ್ತು ನ್ಯಾಷ್ನಲ್ ಒಳಗೆ ನ್ಯಾಷ್ನಲ್ಲು 5 ಸಲ ಆಡೀವಿ, ಜೂನಿಯರ್ ನ್ಯಾಷ್ನಲ್ ಆಡೀವಿ, ಮತ್ತು ಯೂನಿವರ್ಸಿಟಿ ಆಡೀವಿ 4 ಟೈಮು. ಎಲ್ಲ ನಾವು ಎಲ್ಲ ಕುಸ್ತಿಗಳಲ್ಲಿ ಗೋಲ್ಡ್ ಮೆಡಲ್ಲು, ಗದಿಗಳು ಎಲ್ಲ ಹೊಡೆದೀವಿ ಸರ್.
ಸರ್, ನಮ್ಮ ದಾವಣಗೆರೆಯಲ್ಲಿ ಈ ಕುಸ್ತಿ ಕ್ರೀಡೆಗೆ ಏನೈತಲ್ಲ ಭಾಳ ಕಡಿಮೆ ಆದ್ಯತೆ ಕೊಡ್ತಾರೆ. ಈ ಸಮಯದಲ್ಲಿ ತಾವು ಈ ಕುಸ್ತಿಗೆ ತುಂಬ ಆದ್ಯತೆ ಕೊಟ್ಟು ನಿಮಗೇನು ಖುಷಿ ಅನಿಸುತ್ತಾ ಇದು?
ಸರ್, ನಮಗೆ ಏನು ಖುಷಿ ಅಂತ ಹೇಳಿದ್ರೆ ಭಾಳ ಪ್ರೀತಿಯಿಂದ ಇದು ನಾವು ಮಾಡ್ಕೊಂಡು ಬಂದೀವಿ, ಮುಂದೆ ಒರ್ಸ್ಕೊಂಡು ಹೋಗ್ತೀವಿ ಅಂತ ನಮ್ಮ ಅಭಿಪ್ರಾಯ ಸರ್.
ಹೌದು ಸರ್, ನಿಮ್ಮ ಗುರುಗಳು ಯಾರು?
ಸರ್, ನಮ್ಮ ಗುರುಗಳು ಸಾದಿಕ್ ಪೈಲ್ವಾನ್ ಸಾಬ್ರು, ನಮ್ಮ ಅಪ್ಪರೇ ನಮ್ಮ ಗುರುಗಳು ಸರ್.
ಹೌದಾ?
ಹಾಂ ಹಾಂ
ನಿಮ್ಮ ತಂದೆಯವ್ರ ಬಗ್ಗೆ ತಾವು ಹೆಮ್ಮೆಯಿಂದ ಏನು ಹೇಳಕ್ಕೆ ಬಯಸ್ತೀರಿ?
ಸರ್, ನಾವು
ಈ ಕ್ರೀಡೆ ಕಲಿಸಿದ್ದೀರಲ್ಲ ಅವರಿಗೆ.
ನಮ್ಮ ತಂದೆಯರಿಗೆ ನಾವು ನಮ್ಮ ಮನಸ್ಪೂರ್ವಕ ಭಾಳ ಪ್ರೀತಿಯಿಂದ ಅವರಿಗೆ ನಾವು ಧನ್ಯವಾದಗಳು ಅಂತ ಹೇಳ್ತೀವಿ. ಯಾಕಂತೇಳಿದ್ರೆ ನಮಗೆ ಅವರು ಕುಸ್ತಿಯನ್ನು ಕಲಿಯೋಕೆ ಬಿಟ್ಟರು, ಕುಸ್ತಿ ನಮಗೆ ಕಲಿಸಿದ್ರು, ಪ್ರೋತ್ಸಾಹ ಮಾಡಿದರು, ಕುಸ್ತಿ ಕುಸ್ತಿ ಆಡ್ರಂತ ನಮಗೆ ಭಾಳ ಒಳ್ಳೆ ಗೇಮ್ ಆಡೋಕ್ಕೆ ನಮಗೆ ಅನುಕೂಲ ಮಾಡಿಕೊಟ್ರು ಸರ್.
ಪ್ರೋತ್ಸಾಹ ಮಾಡಿ
ನಮಗೆ
ಸರ್, ಈಗ ಈ ಯುವಕರು, ಕೆಲವೊಂದು ಯುವಕರು ಭಾಳ ದುಶ್ಚಟದಲ್ಲಿ ಬಿದ್ದಿದ್ದಾರೆ. ನೀವು ಏನು ಹೇಳಕ್ಕೆ ಬಯಸ್ತೀರಿ?
ಟೈಮ್ ತಕ್ಕೊಂಡು ತರಗರ ಕೆಲಸ ಇರಲಿ, ಬಾರ್ ಬಿಲ್ಡಿಂಗ್ ಕೆಲಸ ಇರಲಿ, ಯಾವುದೇ ಕೆಲಸ ಇರಲಿ, 6 ಗಂಟೆಯಿಂದ 7 ಗಂಟೆ ಮಟ್ಟ 1 ಗಂಟೆ ಬಂದು ಹುಡುಗರು ಮಾಡ್ಕೊಂಡು ಹೋಗಲಿ, ಗರಡಿ ಮನೆಗೆ ಏನೂ ಫೀಸಿಲ್ಲ, ಬಂದು ಮಾಡ್ಕೊಂಡು ಹೋಗಲಿ ಅಂತ ನಮ್ಮ ಅಭಿಪ್ರಾಯ ಸರ್.
ಸರ್, ಅವರು ಬೇರೆ ಬೇರೆ ದುಶ್ಚಟದಲ್ಲಿ ಬಿದ್ದಿದ್ದಾರೆ, ಅವ್ರ ಬಗ್ಗೆನೇ.
ಚಟದಲ್ಲಿದ್ದಾರೆ ಸರ್. ಭಾಳ ಹುಡುಗರು ನಶೆ ಮಾಡೋದು, ಡ್ರಗ್ಸ್ ಮಾಡೋದು, ಗಾಂಜಾ ಹೊಡೆಯೋದು, ದಾರು ಕುಡಿಯೋದು, ಇದೆಲ್ಲ
ಹಾಂ, ಗಾಂಜಾ.
ಚಟಗಳು
ಚಟಗಳಲ್ಲಿ ಭಾಳ ಭಾಳ ಇದು ಆಗಿದ್ದಾರೆ, ಅಡಿಕ್ಟ್ ಆಗಿದ್ದಾರೆ.
ಅಡಿಕ್ಟ್ ಆಗಿದೆ.
ಅದಕ್ಕೆ ಸಲುವಾಗಿ ನಾವು ಅವರಿಗೆ ಏನು ಹೇಳೋಕ್ಕೆ ಬಯಸ್ತೀವಿ ಅಂತ ಹೇಳಿದ್ರೆ, ಅವರು ಈ ಚಟವನ್ನು ಬಿಟ್ಟು ಗರಡಿ ಮನೆಗೆ ಬಂದು ಒಂದು 6 ತಿಂಗಳ, ಒಂದು ವರ್ಷ ಅವ್ರ ದೇಹಕ್ಕೆ ಒಂದು ಸ್ವಲ್ಪ ಗಟ್ಟಿ ಮಾಡಿ ಇಂಪ್ರೂವ್ ಮಾಡಲಿ ಅಂತ ನಮ್ಮ ಅಭಿಪ್ರಾಯ ಸರ್.
ಹುಸೇನ್ ಪೈಲ್ವಾನ್ ಅವರು ಅವರ ಒಂದು ಮನದಾಳದ ಮಾತು, ಒಂದು ಅನಿಸಿಕೆಯನ್ನು ಅವರು ವ್ಯಕ್ತಪಡಿಸಿದ್ದಾರೆ. ಈ ಕುಸ್ತಿ ಅನ್ನೋ ಕ್ರೀಡೆಗೆ ಎಲ್ಲರೂ, ಯಾವುದೇ ಕ್ರೀಡೆ ಆಗಲಿ ನೀವು ಆಯ್ತಲ್ಲ, ಇದನ್ನು ಎಲ್ಲರೂ ಫಾಲೋಅಪ್ ಮಾಡಿರಿ. ಕೆಟ್ಟ ದುಷ್ಟ ಚಟಗಳಲ್ಲಿ ಬೀಳಬೇಡಿ, ಆರೋಗ್ಯದ ಕಡೆ ಗಮನ ಕೊಡಿ. ಈ ಆರೋಗ್ಯಕ್ಕೆ ಈ ಚಟುವಟಿಕೆಗಳು ಬಹಳ ಮುಖ್ಯ ಅಂತ. ಆಮೇಲೆ ಅವರು ಅವರ ತಂದೆ ತಾಯಿ ಗುರುಗಳಿಗೆ, ಅವರು ಏನು ಅವರಿಗೆ ಕಲಿಸಿದ್ದಾರೆ ಗುರುಗಳಿಗೆ, ಅವರು ತುಂಬ ಮೆಚ್ಚುಗೆಯನ್ನು ಮಾತನ್ನು ಆಡಿದ್ದಾರೆ. ಇವರು ಮುಂದೆ ನಾವು ಕಾದು ನೋಡಬೇಕು. ಈ ಮುಂದೆ ನಡೆಯುವಂಥ ಈ ಕುಸ್ತಿಯನ್ನು ಈ ಕ್ರೀಡೆ ನಡೆಯುತ್ತಿದೆ 11ನೇ ತಾರೀಕಿಗೆ, ಇವರು ಯಾವ ಥರ ಇದರಲ್ಲಿ ಸಾಧನೆ ಮಾಡ್ತಾರೆ ಎಲ್ಲರೂ ಕಾದು ನೋಡೋಣ. ನಮಸ್ಕಾರ.